Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಡಿಫ್ರೆಂಟಾಗಿ ಕೇಕ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಬೆಲ್ಲ ಅಥವಾ ಸಕ್ಕರೆ, ಮೈದಾ ಏನೂ ಯೂಸ್ ಮಾಡ್ತಾಯಿಲ್ಲ. ಖರ್ಜೂರ ಮತ್ತು ಬಾಳೆಹಣ್ಣು. ಸೊ ಮಕ್ಳಿಗೂ ಒಳ್ಳೆಯದು, ಹೆಲ್ತಿಗೂ ಒಳ್ಳೆಯದು. ಸೊ ಯಾರು ಬೇಕಾದರೂ ತಿನ್ಬೋದು. ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹಸಿ ಖರ್ಜೂರ ತೊಗೊಂಡಿದ್ದೀನಿ. ಅದನ್ನು ನನ್ನ ನನಗೆ ನೆನೆಸ್ಕೊಳ್ಳೋಕೆ ಟೈಮ್ ಇಲ್ಲ. ಸೊ ನಾನಿಲ್ಲಿ ತ್ರೀ ಟು ಫೋರ್ ವಿಷಲ್ ಹಾಕ್ಕೊಂಡು ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ದೀನಿ. ಸೊ ಕೂಗಿಸ್ಕೊಂಡು ಸಿಪ್ಪೆ ಇದು ಬೀಜನ ತೆಕ್ಕೊಂಡಿದೆ. ಅಕಸ್ಮಾತ್ ಟೈಮ್ ಇತ್ತು ಅಂದರೆ ಒಂದು ತ್ರೀ ಫೋರ್ ಅವರ್ಸ್ ನೆನೆಸ್ಕೊಳ್ಳಿ, ಆಮೇಲೆ ಪೇಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದರೂ ಒಣಗಿಟ್ಟಿತ್ತು ಅಂದ್ರೂ ಒಂದು ದಿನ ಫುಲ್ಲು ನೆನೆಸ್ಕೊಂಡು ಒಂದು ಟೂ ವಿಷಲ್ ಕೂಗಿಸ್ಕೊಂಡು ಆಮೇಲೆ ನೀವು ಯೂಸ್ ಮಾಡಿ. ಬೀಜ ಮಾತ್ರ ಇರಬಾರ್ದು, ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಬೀಜ ಇರಬಾರ್ದು. ಸೊ ಇವಾಗ ಬೀಜ ತೆಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ಬೀಜ ತೆಕ್ಕೊಂಡಿರೋ ಖರ್ಜೂರನ. ಇದಕ್ಕೆ ನಾನು ಎಕ್ಸ್ಟ್ರಾ ಬೆಲ್ಲ, ಶು ಸಕ್ಕರೆ, ಜೇನುತುಪ್ಪ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಬರೀ ಖರ್ಜೂರನಲ್ಲೇ ಇದೆ, ಇದೇ ಸ್ವೀಟ್ ಸಾಕು. ಸೊ ನಾನಿಲ್ಲಿ ಚು ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ ಏಳು. ನಿಮ್ಮ ಹತ್ರ ಯಾವ ಬಾಳೆಹಣ್ಣಿದ್ರು ಸಹ ನೀವು ತೊಗೊಳ್ಳಿ. ಪಚ್ಚ ಬಾಳೆಹಣ್ಣು ಅಂದರೆ ಎರಡು ಸಾಕಾಗತ್ತೆ. ಇದಾದರೆ ಚಿಕ್ಕ ಚಿಕ್ಕದಿದ್ದರೆ ಏ ಐದರಿಂದ ಆರು ಏಳು ಆದರೂ ಸಾಕಾಗತ್ತೆ. ಸೊ ಇದನ್ನು next one table spoon baking so baking powder, ಅರ್ಧ table spoon baking soda, one table spoon vanilla essence, ಕಾಲು ಕಪ್ಪು ಎಣ್ಣೆ ಮತ್ತು ಕಾಲು ಕಪ್ಪು ಮೊಸರು. ನಾನು ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ತಾಯಿಲ್ಲ, ಮೊಟ್ಟೆ ಬೆಣ್ಣೆ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇಲ್ಲಿ ಬೇಯಿಸ್ಕೊಂಡಿರೋ ಖರ್ಜೂರ ನೀರನ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. Next two table spoon cocoa powder ಹಾಕಿ ಮಿಕ್ಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ರುಬ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಿದ್ದೀನಿ. ರುಬ್ಬಬೇಕಾದ್ರೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀವು ಬೇಕಾದರೆ ಹಾಲು ಹಾಕ್ಕೊಳ್ಬೋದು, ಪ್ರಾಬ್ಲಮ್ ಇಲ್ಲ. ಸೊ ನಾನಿವಾಗ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟು, ನಾನಿಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡ್ತಾಯಿಲ್ಲ, ಗೋಧಿ ಹಿಟ್ಟು. ಬೇಕಾದವರು ಒಂದು ಸ್ಪೂನ್ ಆಗುವಷ್ಟು ಅಥವಾ ಅರ್ಧ ಸ್ಪೂನು ರಾಗಿ ಹಿಟ್ಟನ್ನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡಬೇಕಾದ್ರೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನೆಕ್ಸ್ಟು ನನ್ನ ಹತ್ರ ಚಕ್ಕೆ ಪೌಡರ್ ಇರಲಿಲ್ಲ, ಸೊ ನಾನು ಅದಕ್ಕೆ ಗರಂ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿತ್ತು. ಸೊ ಅಷ್ಟು ನಿಮಗೆ ಫ್ಲೇವರು ಆಗೋದಿಲ್ಲ, ಅಂತ ಎನ್ಹಾನ್ಸ್ ಆಗುತ್ತೆ ಟೇಸ್ಟು, ತುಂಬಾ ತುಂಬ ಟೇಸ್ಟ್ ಚೆನ್ನಾಗಿತ್ತು. ಸೊ ಇದಕ್ಕೆ ನಾನು ಚೋಕೋ ಚಿಪ್ಸ್ ಹಾಕ್ಕೊಳ್ತಾ ಇದ್ದೀನಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನೆಕ್ಸ್ಟು ಡ್ರೈ ಫ್ರೂಟ್ಸ್, ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಮನೆಯಲ್ಲಿರೋದನ್ನ ನೀವು ಹಾಕ್ಕೊಳ್ಳಿ ಕಟ್ ಮಾಡಿಕೊಂಡು. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ನೆಕ್ಸ್ಟು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈ ಕೇಕು ಯಾವಾಗಲೂ ಫೈನಲಲ್ಲಿ ನಾವು ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಮಾಡಲೇಬೇಕಾಗತ್ತೆ. ಸೊ ಅದನ್ನು ಆಗಿದ್ಮೇಲೆ ಕೇಕ್ ಬೇಕಿಂಗ್ ಶೀಟ್ ಬೇಕಿಂಗ್ ಟಿನ್ಗೆ ಆಯಿಲ್ ಹಾಕ್ಕೊಂಡು ಬೇಕಿಂಗ್ ಬಟರ್ ಶೀಟ್ನ ಹಾಕಿ ಗ್ರೀಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ನಾನಿಲ್ಲಿ ಅರ್ಧ ಅಂದರೆ ಬೇಕಿಂಗ್ ಟಿನ್ನು ಅರ್ಧ ಆಗುವಷ್ಟು ಕೇಕ್ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಡ್ರೈ ಫ್ರೂಟ್ಸ್, ಚಾಕೋ ಚಿಪ್ಸ್ ಏನಿದ್ರು ನೀವು ಅಲಂಕಾರ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಯೋಚನೆ ಇಲ್ಲ, ತೊಂದರೆ ಅಂತೂ ಇಲ್ಲ. ಸೊ ಇವಾಗ ನೀಟಾಗಿ ಚಾಕೋ ಚಿಪ್ಸ್ ಹಾಕ್ಕೊಂಡು ಎರಡು ಮೂರು ಸಲ ಟ್ಯಾಪ್ ಮಾಡಬೇಕು, ಅದು ಸೆಟ್ ಆಗಬೇಕು, ಅದಕ್ಕೋಸ್ಕರ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕುಕ್ಕರ್ ಅಥವಾ ಬಾಣಲಿ ಯಾವುದಕ್ಕಾದರೂ ನೀವು ಉಪ್ಪನ್ನ ಹಾಕ್ಕೊಂಡು ಒಂದು ಹದಿನೈದು ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳಿ. ಆಗಿದ್ಮೇಲೆ ಪ್ರೀ ಹೀಟ್ ಆಗಿದ್ಮೇಲೆ ನೀವು back baking cake batter tin ಇರುತ್ತಲ್ಲ ಅದನ್ನು ಹಾಕಿ ಫಾರ್ಟಿ ಫೈಯಿಂದ ಒನ್ ಅವರ್ ಅಥವಾ ಇಲ್ಲ ಫಾರ್ಟಿ ಫೈವ್ ಮಿನಿಟ್ಸ್ ಅಥವಾ ಒನ್ ಒಂದು ಕಾಲು ಅವರ್ವರೆಗೂ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಓವನ್ ಇತ್ತು ಅಂದರೆ ಒನ್ ಏಯ್ಟಿ ಡಿಗ್ರಿ ಡಿಗ್ರಿ ಸೆಲ್ಸಿಯಸಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಬೇಕ್ ಮಾಡ್ಕೊಳ್ಳಿ. ಸೊ ಇವಾಗ ಬೇಕಿಂಗ್ ಆಗಿದ್ಮೇಲೆ ಚೆಕ್ ಮಾಡಬೇಕು. ಸೊ ನೋಡಿ ಸ್ವಲ್ಪ ಅಂದರೆ ಇದು ನಾನು ಚಾಕೋ ಚಿಪ್ಸ್ ಇರೋ ಕಡೆ ತೊಗೊಂಡಿದ್ದೀನಿ. ಸೊ ಚಾಕೋ ಚಿಪ್ ಮೆಲ್ಟ್ ಆದಾಗ ನಿಮಗೆ ಅದು ಅಂಟ್ಕೊಳ್ಳುತ್ತೆ. ಸೊ ಚಾಕೋ ಚಿಪ್ ಇಲ್ಲದೆ ಇರೋ ಕಡೆ ನೀವು ನೋಡಿದ್ರೆ ನೋಡಿ ಅಂಟ್ಕೊಂಡಿಲ್ಲ ನೋಡಿ. ಸೊ ನೋಡಿದ್ರಲ್ಲ ಕೇಕು ಎಷ್ಟು ಚೆನ್ನಾಗಾಗಿದೆ ಅಂತ. ಬ್ರೌನಿ ಕೇಕ್ ಅಥವಾ ಏನು ಬೇಕಾದರೂ ಅಂದ್ಕೊಳ್ಬೋದು. ಸೊ ನೋಡಿದ್ರಲ್ಲ ಹೇಗೆ ಟೇಸ್ಟಿಯಾಗಿ ಶುಗರ್ ಇಲ್ಲ, ಸ ಬೆಲ್ಲ ಏನೂ ಹಾಕದೆ ಬರೀ ಗೋಧಿ ಹಿಟ್ಟು, ಬಾಳೆಹಣ್ಣು, ಖರ್ಜೂರದಲ್ಲಿ ಮಾಡಿದ್ದು ಹೆಲ್ತಿ ವರ್ಷನ್. ಸೊ ಮಕ್ಳಿಗೂ ಇಷ್ಟ ಆಗತ್ತೆ. ಆಚೆಯಿಂದ ಪ್ರಿಸರ್ವೇಟಿವ್ಸ್ ಅನ್ನೋ ಇದು ಆಪ್ಷನ್ ಇರಲ್ಲ, ಪ್ಲಸ್ ಮನೆಯಲ್ಲೇ ಮೈದಾ ಮಾಡಿ ಇಂದ ಯೂಸ್ ಮಾಡಿದ್ದೀವಿ ಅನ್ನೋ ಇದೇ ಇರಲ್ಲ. ಸೊ ನೀವು ಮಾಡಿ ಹೇಗಿತ್ತು ಅಂತ ಹೇಳಿ. Thank you.